ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ಶಕ್ತಿ ಯೋಜನೆಯ ಬಗ್ಗೆ ಮಾಹಿತಿಯಾಗಿರುತ್ತೆ. ಮಹಿಳೆಯರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಉಚಿತವಾದಂತಹ ಪ್ರಯಾಣ ಸಿಗೋದಿಲ್ವಾ? ಅವರು ಕೂಡ ಟಿಕೆಟ್ ತಗೊಂಡು ಜರ್ನಿ ಮಾಡ್ಬೇಕಾ ಅಂದ್ರೆ ಗೌರ್ಮೆಂಟ್ ಬಸ್ಗಳಲ್ಲಿ, ಸೊ ksrtc ಆಗಿರ್ಬೋದು ಅಥವಾ bmtc bus ಆಗಿರ್ಬೋದು, ಏನು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಶಕ್ತಿ ಯೋಜನೆದು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದೆ. ಸೊ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆ ನಿಮ್ಮೆಲ್ರಿಗೂ ಕೂಡ ಪರಿಚಯ ಇರುತ್ತೆ. ಶಕ್ತಿ ಯೋಜನೆಯ ಮುಖಾಂತರ ಮಹಿಳೆಯರು ಅಂದ್ರೆ ಗೃಹಲಕ್ಷ್ಮಿಯರು ಉಚಿತವಾಗಿ ಪ್ರಯಾಣನ ಮಾಡ್ತಾ ಇದ್ರು. ಅಂದ್ರೆ ಕರ್ನಾಟಕದಲ್ಲಿ ಮಾತ್ರನೇ ಉಚಿತವಾದಂತಹ ಪ್ರಯಾಣ ಇತ್ತು ಗೌರ್ಮೆಂಟ್ ಬಸ್ಗಳಲ್ಲಿ. ಸೊ ಉಚಿತ ಪ್ರಯಾಣ ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೆ ಸಿಗುತ್ತಾ? ಸೊ ಸರ್ಕಾರದಿಂದ ಏನ್ ತೀರ್ಮಾನ ಬರುತ್ತೆ? ಸರ್ಕಾರದವರು ಕೂಡ ಏನ್ ತೀರ್ಮಾನ ಮಾಡಿದ್ರೆ ಶಕ್ತಿ ಯೋಜನೆನ ಬಂದ್ ಮಾಡ್ಬಿಡ್ತಾರ? ಇವಾಗಲೇ ಗೌರ್ಮೆಂಟ್ ಬಸ್ಗಳೆಲ್ಲ ಕೂಡ ಬಂದ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಏನಕ್ಕೆ, ಏನ್ ಕಾರಣಕ್ಕೆ ಅವರು ಕೂಡ ಬಂದ್ ಮಾಡ್ತಾ ಇದ್ದಾರೆ? ಶಕ್ತಿ ಯೋಜನೆಯ ಮುಖಾಂತರ ಅವ್ರಿಗೇನಾದ್ರೂ ಲಾಸ್ ಆಗಿದೆಯಾ ಅನ್ನುವಂತಹ ಎಲ್ಲಾ ಸಂಪೂರ್ಣ ವಿವರನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವಾಗೆಲ್ಲ ಶಕ್ತಿ ಯೋಜನೆಯ ಮುಖಾಂತರ 1 ವರ್ಷದ 6 ತಿಂಗಳವರೆಗೂ ಕೂಡ ಓಡಾಡಿದ್ದೀರಾ. ಆದ್ರೆ ಇವಾಗ ಶಕ್ತಿ ಯೋಜನೆಯ ಮುಖಾಂತರ ಸೊ ಅವ್ರಿಗೂ ಕೂಡ ಲಾಸ್ ಆಗಿದೆ. ಯಾರಿಗೆ ಅಂದ್ರೆ ಸರ್ಕಾರಿ ಬಸ್ ನೌಕರರಿಗೆ ಲಾಸ್ ಆಗಿರುವಂತದ್ದು. ಅವ್ರಿಗೂ ಕೂಡ ಸರಿಯಾದಂತಹ ಸಂಬಳ ಸಿಗ್ತಾ ಇಲ್ಲ. ಇದರ ಜೊತೆಗೆ ಅವ್ರಿಗೆ ಇವಾಗ ಕೆಲಸ ರಿಟೈರ್ಡ್ ಆದ್ಮೇಲೆ ಗ್ರಾಚ್ಯುಟಿ ಹಣ ಅನ್ನೋದು ಕೂಡ ಸಿಗುತ್ತೆ, ಅದು ಕೂಡ ಸಿಗ್ತಾ ಇಲ್ಲ. ಸೊ ಕೋಟಿಗಿಂತಲೂ ಹೆಚ್ಚಿನ ಹಣ ಬರಬೇಕಾಗಿದೆಯಂತೆ. ಸೊ ಅದರಿಂದಾಗಿ ಅವರು ಕೂಡ ಅಂದ್ರೆ ಸರ್ಕಾರಿ ನೌಕರರು ಅಂದ್ರೆ ಬಸ್ ಸರ್ಕಾರಿ ನೌಕರರು ಕೂಡ ಇವಾಗ ಬಂದ್ ಮಾಡಬೇಕು, ನಾವು ಕೂಡ ಬಂದ್ ಮಾಡಿ ನ್ಯಾಯ ಕೇಳಬೇಕು ಸರ್ಕಾರದ ಹತ್ರ, ನಮ್ಗೆ ಯಾಕೆ ಹಣ ಕೊಡ್ತಾ ಇಲ್ಲ, ಈ ರೀತಿಯಾಗಿ ಯಾಕೆ ಮಾಡ್ತಾ ಇದ್ದೀರಾ? ಸೊ ಸ್ಯಾಲ್ರಿಲೂ ಕೂಡ ಅಷ್ಟೇನು ಇಲ್ವಂತೆ. ಅದರಿಂದಾಗಿ ಅವರು ಕೂಡ ಈ ರೀತಿಯಾಗಿ ನಮಗೂ ಕೂಡ ಹಣ ಕೊಡದೇ ಇದ್ರೆ ನಮಗೂ ಕೂಡ ಕುಟುಂಬಗಳಿರ್ತವೆ, ನಮ್ಮನ್ನ ನಂಬ್ಕೊಂಡು ಕೂಡ ಜೀವನ ಮಾಡೋರು ಇರ್ತಾರೆ. ಈ ರೀತಿಯಾಗಿ ನಾವು ಕೆಲಸ ಮಾಡ್ಬೇಕಾ? ಸೊ ಲಾಸ್ ಮಾಡ್ಕೊಂಡು ನಾವು ಕೆಲಸ ಮಾಡ್ಬೇಕಾ? ಡ್ರೈವರ್ ಮತ್ತೆ ಕಂಡಕ್ಟರ್ಗಳು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ದುಃಖಗಳನ್ನ. ಸೊ ನಮಗೆ ಎಷ್ಟು ಹಣ ಬರಬೇಕು ಅಷ್ಟು ಹಣನ ನೀವು ಕರೆಕ್ಟಾಗಿ ಕೊಟ್ರಿ ಅಂದ್ರೆ ನಾವು ಕೂಡ ಕೆಲಸನ ಮಾಡ್ತೀವಿ, ಇಲ್ಲ ಅಂದ್ರೆ ನಾವು ಸ್ಟಾಪ್ ಮಾಡ್ತೀವಿ. BMTCನೇ ಆಗಲಿ KSRTCನೇ ಆಗಲಿ ನಾವು ರೋಡಿಗೆ ಇಳಿಸಲ್ಲ. 30ನೇ ತಾರೀಕು ಅಂದ್ರೆ ಡಿಸೆಂಬರ್ 30ನೇ ತಾರೀಕು ಕೂಡ ಒಂದು ಬಂದ್ ಮಾಡ್ತೀವಿ ಅನ್ನೋದನ್ನು ಕೂಡ ಅವ್ರು ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಡಿಸೆಂಬರ್ 30ಕ್ಕೆ ಬಂದ್ ಮಾಡ್ತೀವಿ ಅಂತ ಅಂದ್ರೂ ಕೂಡ ಸರ್ಕಾರದವರು ಏನು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಮಾಹಿತಿನೂ ಕೂಡ ಮಾಧ್ಯಮಗಳ ಮುಖಾಂತರನೂ ತಿಳಿಸಿಲ್ಲ, ಅವರು ಕೂಡ ಅಫಿಷಿಯಲ್ ಆಗಿ ಏನು ಕೂಡ ತಿಳಿಸಿಲ್ಲ. ಸೊ ಇದೇ ಒಂದು ಕಾರಣದಿಂದಾಗಿ ಈಗ ಸಾರಿಗೆ ನೌಕರರು ಕೂಡ ನಾವು ಬಂದ್ ಮಾಡೇ ಮಾಡ್ತೀವಿ, ನಮಗೂ ಕೂಡ ಕರೆಕ್ಟ್ ಆದಂತಹ ಪೇಮೆಂಟ್ ಬರಬೇಕು, ನಮಗೇನು ಗ್ರ್ಯಾಜುಯಿಟಿ ಹಣ ಈ ರೀತಿಯಾಗಿ ಹಣ ಬರೋದೆಲ್ಲ ಕೂಡ ನಮಗೂ ಕೂಡ ಬರಬೇಕು. ಸೊ ಹಂಗಾದ್ರೆ ಏನಾದರೂ ಬಂದರೆ ಮಾತ್ರ ನಾವು ಮುಂದುವರಿಸ್ತೀವಿ, ಇಲ್ಲ ಅಂದ್ರೆ ನಾವು ಕೆಲಸಕ್ಕೆ ಬರೋದಿಲ್ಲ ಅನ್ನೋದನ್ನು ಕೂಡ ಅವರು ತಿಳಿಸ್ತಾ ಇರುವಂಥದ್ದು. ಸರ್ಕಾರ ತೀರ್ಮಾನ ಕೊಡೋವರೆಗೂ ಕೂಡ ಬಸ್ಗಳಂತೂ ರೋಡಲ್ಲಿ ಓಡಾಡೋದಿಲ್ಲ. ಅಂದರೆ ಬಸ್ಗಳು ಅಂತ ಅಂದರೆ ಗೌರ್ಮೆಂಟ್ ಬಸ್ಗಳು ಮಾತ್ರ, KSRTC and BMTC ಮಾತ್ರ. ನೀವು ಬೇರೆ ಬಸ್ಗಳು ಅಂದ್ಬಿಟ್ರೆ ಎಲ್ಲ ಬಸ್ಗಳು ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಪ್ರೈವೇಟ್ ಓಡಾಡುತ್ತೆ. ಡಿಸೆಂಬರ್ 30ನೇ ತಾರೀಕು ಗೊತ್ತಾಗುತ್ತೆ ಬಂದ್ ಯಾವ ರೀತಿಯಾಗಿ ಆಯಿತು, ಏನು ರಿಸಲ್ಟ್ ಬಂತು, ಸರ್ಕಾರದವ್ರ ಕಡೆಯಿಂದ ಏನು ತೀರ್ಮಾನ ಬಂತು, ಇವ್ರಿಗೇನಾದರೂ ಹಣ ಜಾಸ್ತಿ ಮಾಡಿದ್ರೆ ಅಂದರೆ ನೌಕರರಿಗೆ, ಸೊ ಏನು ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಅದಾದ ನಂತರ ಅವರು ಕೂಡ ಅಂದರೆ ಸರ್ಕಾರದವ್ರು ಏನೂ ತೀರ್ಮಾನ ಮಾಡಲಿಲ್ಲ ಅಂದರೆ ಅವರು ಕೂಡ ಬಸ್ಗಳು ರೋಡ್ಗೆ ಬರೋದಿಲ್ಲ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇದ್ದಾರೆ. ನೋಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಕಡೆಯಿಂದ ಏನು ತೀರ್ಮಾನ ಸಿಗುತ್ತೆ ಅಂದ್ಬಿಟ್ಟು. ಈಗ ಸರ್ಕಾರ ಶಕ್ತಿ ಯೋಜನೆ ಜಾರಿಗೆ ತಗೊಂಡು ಬಂದಿದೆ ಅಂದ್ಬಿಟ್ಟು ಇವರ ಒಂದು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕಿದ್ರೆ ಹೆಂಗೆ ಅಲ್ವಾ? ಸೊ ನಮಗೂ ಕೂಡ ನೋವಾಗುತ್ತೆ ಈ ರೀತಿಯಾಗಿ. ಇವಾಗ ಡ್ರೈವರ್ ಅಂದ್ರೆ ನನಗಂತೂ ತುಂಬಾ ರೆಸ್ಪೆಕ್ಟ್ ಇದೆ. KSRTC driver ಅಂದ್ರೆ ತುಂಬಾನೇ ರೆಸ್ಪೆಕ್ಟ್ ಕೊಡಬೇಕು, ಯಾಕಂದ್ರೆ ಅಷ್ಟು ಸುರಕ್ಷಿತವಾಗಿ ನಮ್ಮನ್ನ ಕರ್ಕೊಂಡೋಗಿ ಬಿಡುವಂಥದ್ದು. ಅವ್ರ ಮೈಯೆಲ್ಲ ಕೂಡ ಕಣ್ಣಾಗಿರ್ಬೇಕು. ಈಗ ಡ್ರೈವರ್ ಆಗಿದ್ದೀವಿ ಅಂತಂದ್ರೆ ಅವ್ರ ಮೈಯೆಲ್ಲ ಕೂಡ ಕಣ್ಣಾಗಿ ಅವರು ಬಸ್ನ ಡ್ರೈವ್ ಮಾಡಬೇಕು, ಅಷ್ಟು ಸುರಕ್ಷಿತ. ಈಗ ಅಷ್ಟು ಜನಗಳು ಅವ್ರನ್ನ ನಂಬಿ ಕುತ್ಕೊಂಡಿರ್ತಾರೆ. ಈಗ ತುಂಬಾನೇ ಹೆಚ್ಚಾಗಿ ಅಪಘಾತಗಳು ಆಗ್ತಾ ಇದಾವೆ. ಇವಾಗ ನೋಡ್ಬೋದು ಆಕ್ಸಿಡೆಂಟ್ಗಳು, ಎಷ್ಟೊಂದು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಇದ್ರ ಮಧ್ಯದಲ್ಲಿ ನಮ್ಮನ್ನ ಸುರಕ್ಷಿತವಾಗಿ ಕಾಪಾಡ್ತಾ ಇರೋರು ಅಂದ್ರೆ ಡ್ರೈವರ್ಸ್ ಅಲ್ಲಿ, ಸೊ KSRTC drivers ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅವರಂದ್ರೆ ಎಲ್ರಿಗೂ ಕೂಡ ಒಂಥರ ನನಗಂತೂ ತುಂಬ ರೆಸ್ಪೆಕ್ಟ್ ಇದೆ, ಯಾಕಂದ್ರೆ ನಮ್ಮನ್ನ ಅಷ್ಟು ಸುರಕ್ಷಿತವಾಗಿ ಅವರು ಕರ್ಕೊಂಡು ಹೋಗ್ತಾರೆ ಅಂಡ್ ಅವರ ಮೈಯೆಲ್ಲ ಕಣ್ಣಾಗಿ ಅವರು ಡ್ರೈವ್ ಮಾಡುವಂಥದ್ದು ತುಂಬಾನೇ ಇಷ್ಟ ಆಗುತ್ತೆ. ಅದರಿಂದಾಗಿ ಅವ್ರಿಗೂ ಕೂಡ ಕುಟುಂಬ ಎಲ್ಲ ಇರುತ್ತೆ. ಆದಷ್ಟು ಸರ್ಕಾರ ಅವ್ರಿಗೂ ಕೂಡ ಹಣನ ಜಾಸ್ತಿ ಮಾಡಲಿ, ಅದರ ಜೊತೆಗೆ ಅವ್ರಿಗೆ ಏನು ಸಂಬಳ ಕೊಡಬೇಕು ಅದನ್ನು ಕೊಡಲಿ, ಗ್ರ್ಯಾಚ್ಯುಟಿ ಹಣ ಅನ್ನೋದು ಕೂಡ ಇರುತ್ತಲ್ವ, ಅವ್ರಿಗೆ ಏನು ಸೌಲಭ್ಯ ಕೊಡಬೇಕು ಅದನ್ನು ಕೂಡ ಸರ್ಕಾರ ಆದಷ್ಟು ಒದಗಿಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಅವ್ರಿಗೂ ಕೂಡ ಒಂದು ರೀತಿಯಾದಂತಹ ಅನುಕೂಲ ಆಗಲಿ, ಅಂದ್ರೆ ಏನು ಸಿಗಬೇಕು ಸೌಲಭ್ಯ ಅವ್ರಿಗೆ ಸಿಗಲಿ. ಸರ್ಕಾರ ಇವಾಗ ಶಕ್ತಿ ಯೋಜನೆ, ಈಗ ಮಹಿಳೆಯರದು ತಪ್ಪು ಅಂತ ನಾವ್ ಹೇಳೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಸರ್ಕಾರ ತಗೊಂಡು ಬಂದಿರೋದು ಶಕ್ತಿ ಯೋಜನೆ, ಅದರಿಂದ ಸಿಗ್ತಾ ಇರೋ ಲಾಭದಿಂದ ಅವ್ರು ಓಡಾಡ್ತಾ ಇದ್ದಾರೆ. ಅಂದ್ರೆ ಅದರಿಂದ ಬಂದಿರುವಂತಹ ಮಾತದೇ ಅಲ್ವಾ, ಸೊ ಉಚಿತ ಪ್ರಯಾಣ ಅಂದ್ಬಿಟ್ಟು ಅದರಿಂದಾಗಿ ಅವರು ಓಡಾಡ್ತಾ ಇದ್ದಾರೆ. ಇದರಲ್ಲಿ ಮಹಿಳೆಯರದ್ದು ಏನು ಕೂಡ ತಪ್ಪಿಲ್ಲ, ಸೊ ಸರ್ಕಾರದ ತಪ್ಪು. ಈಗ ಜಾರಿಗೆ ತಗೊಂಡು ಬಂದಿದ್ದಾರೆ ಅಂದ್ರೆ ಇವ್ರಿಗೇನು ಹಣ ಕೊಡಬೇಕು, ಸೌಲಭ್ಯ ಒದಗಿಸ್ಬೇಕು, ಸೊ ಅದನ್ನ ಕೊಡಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.